ಒಬ್ಬ ಅಧಿಕಾರಿಯಾಗಿ, ಅಧಿಕಾರಿಗಳಾಗಿ, ಸಿಬ್ಬಂದಿಗಳಾಗಿ ಕಾನೂನು ಸೇವೆಯಲ್ಲಿ ಸರ್ಕಾರಿ ಸೇವೆಯನ್ನ ಸಲ್ಲಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಪತ್ರಕರ್ತನ ಮೇಲೆ ಮನಬಂದಂತೆ ಥಳಿಸ್ತಾರೆ ಅಂತಂದ್ರೆ ಇವರು ಸರ್ಕಾರಿ ಸಿಬ್ಬಂದಿಗಳಲ್ಲ, ಇವರು ಗೂಂಡಾಗಳು ಅನ್ನುವ ಚರ್ಚೆ ಈ ಸಂದರ್ಭದಲ್ಲಿ ನಡೀತಾ ಇದೆ. ಒಬ್ಬ ಪತ್ರಕರ್ತ ಬಂದು ಅಲ್ಲಿರ್ತಕ್ಕಂಥ ಸುದ್ದಿಯನ್ನ ಮಾಡೋದಕ್ಕೂ ಕೂಡ ಅವನಿಗೆ ಅವಕಾಶ ಇಲ್ವಾ? ಅದಕ್ಕೂ ಕೂಡ ನಿಮ್ಮ ಪರ್ಮಿಷನ್ ತೆಗೆದುಕೊಳ್ಬೇಕೇನ್ರಿ? ಅಲ್ಲಿರ್ತಕ್ಕಂಥ ಒಬ್ಬ ಸಿಬ್ಬಂದಿ ಹೇಳ್ತಾನೆ, ನೀನು ಯಾರ ಪರ್ಮಿಷನ್ ತಗೊಂಡು ವಿಡಿಯೋವನ್ನ ಮಾಡ್ತಾ ಇದೀಯಾ ಅಂತ ಪ್ರಶ್ನೆ ಮಾಡ್ತಾನೆ. ನಿನ್ನ ಪರ್ಮಿಷನ್ ತೆಗೆದುಕೊಳ್ಳೋಕೆ ನೀನ್ ರಾಷ್ಟ್ರಪತಿನ ಅಥವಾ ಸುಪ್ರೀಂ ಕೋರ್ಟ ನೀನು? ಟೀಕಾ ಮುಚ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ ಅಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ. ನಿನಗೇನಾದ್ರು ಬಾಯಿನ ಬೊಂಬೈನ ನಿಂದು? ಹಾ, ಈ ರೀತಿಯಾಗಿ ಒಬ್ಬ ಪತ್ರಕರ್ತನಿಗೆ ಏಕವಚನದಲ್ಲಿ ಮಾತನಾಡಿ ಅವನ ಮೇಲೆ ಮನಬಂತೆ ಪರಿಸಿದ್ದೀರಲ್ಲ, ನೀವು ನಿಜವಾಗ್ಲೂ ಕೂಡ ಸರ್ಕಾರಿ ಸೇವೆಯಲ್ಲಿ ಮುಂದುವರಿಯೋದಕ್ಕೆ ಅರ್ಹರಲ್ಲ ನೀವು. ಈಗಾಗಲೇ ಈ ಮೂರು ಮಹಾನುಭಾವರ ಮೇಲೆ ದಸ್ತಗೀರ್ ಆಗಿರ್ಬೋದು, ಸಂಗಮೇಶ್, ಶಾಂತಕುಮಾರ್, ಗಜಾನಂದ್ ಸಿಬ್ಬಂದಿಗಳ ಮೇಲೆ ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ. ಇವರ ಮೇಲೆ ಈಗಾಗಲೇ ಪ್ರಕರಣವನ್ನು ಕೂಡ ದಾಖಲಿಸಲಾಗಿದೆ. ಗಾಂಧಿ ಪೊಲೀಸ್ ಗಂಜಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಅಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಿಸಲಾಗಿದೆ. ಇವ್ರ ಮೇಲೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಕೊನೆಯದಾಗಿ ಹೇಳ್ತಾನೆ, ನಿನ್ನ ಹತ್ರ ದಮ್ ಇದ್ರೆ, ಅದು ಇನ್ನೊಂದು ಪದ ಇದೆ ನಾನು ಬಳಸೋದಿಲ್ಲ ಪತ್ರಕರ್ತನಾಗಿ, ನಿನ್ನ ಹತ್ರ ದಮ್ ಇದ್ರೆ ಈಶ್ವರ್ ಖಂಡ್ರೆ ಹೋಗು ಕೇಳು ಅಂತ ಹೇಳ್ತಾನೆ. ಸಚಿವರೇ, ನಿಮ್ಮ ಅಧಿಕಾರಿಗಳು ನಿಮಗೆ ನೀಡುತ್ತಿರ್ತಕ್ಕಂತ ಗೌರವ ಇದು. ಸಿದ್ದರಾಮಯ್ಯನವರೇ ನೋಡಿ, ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಆಗ್ತಿರ್ತಕ್ಕಂಥದ್ದು. ಈಗ ಎಫ್ I R ಕೂಡ ಆಗಿದೆ, ಸ್ಕ್ರೀನ್ ಮೇಲೆ ತೋರಿಸ್ತೇನೆ ನಿಮಗೆ. ಎಫ್ I R ಆದ ನಂತರವೂ ಕೂಡ ಇವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನೀವು ರಾಜಕಾರಣಿಗಳು, ಇತ್ತ ಅಧಿಕಾರಿಗಳು ಒಂದು ನಾಣ್ಯದ ಎರಡು ಮುಖಗಳೇ ಅಂತ ಇಡೀ ರಾಜ್ಯಕ್ಕೆ ತೋರಿಸ್ಬೇಕಾಗತ್ತೆ. ಕೆಲವು ಸರ್ಕಾರಿ ಅಧಿಕಾರಿಗಳಿಗೆ ಪತ್ರಕರ್ತರು ಅಂದ ಕೂಡ್ಲೇನೆ ಮೈಯೆಲ್ಲ ಉರಿಯುತ್ತೆ. ಯಾಕೆ ಅಂತಂದ್ರೆ ಅವರಿಗೆ ಪ್ರಶ್ನೆ ಮಾಡೋದು ಸರಿ ಕಾಣೋದಿಲ್ಲ, ಪ್ರಶ್ನೆ ಮಾಡಬಾರ್ದು, ಅಂತಹ ಪತ್ರಕರ್ತರು ಬೇಕು ಅವರಿಗೆ. ನಿನ್ನೆ ಇಂಥದ್ದೇ ಒಂದು ಘಟನೆ ನಡೆದಿದೆ. ಬೀದರ್ ನಗರದಲ್ಲಿರತಕ್ಕಂತ ಚಿದ್ರಿ ಗ್ರಾಮದ ಬಳಿ ರಾತ್ರಿ ಸುಮಾರು ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಬೀದರ್ ಶಕ್ತಿ ಪತ್ರಿಕೆಯ ಜಿಲ್ಲಾ ವರದಿಗಾರ ರವಿ ಭೂಸುಂಡೆ ಅವರು ವರದಿಯನ್ನ ಮಾಡೋದಕ್ಕೆ ಹೋಗ್ತಾರೆ. ಆ ಒಂದು ಸ್ಥಳದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಗಿಡವನ್ನ ನೆಡ್ತಾ ಇದ್ರು ಎನ್ನುವ ಮಾಹಿತಿ ಇದೆ. ಅವರು ಕೆಲಸ ಮಾಡ್ತಾ ಇದ್ರು. ಆ ಒಂದು ಸ್ಥಳಕ್ಕೆ ಈ ವರದಿಗಾರರು ಹೋಗಿ ಸುದ್ದಿಯನ್ನ ಮಾಡಬೇಕು ಅಂತ ವಿಡಿಯೋ ಮಾಡೋದಕ್ಕೆ ಹೋಗ್ತಾರೆ. ನೀನು ವಿಡಿಯೋ ಯಾಕೆ ಮಾಡ್ತೀಯಾ ಅಂತ ಪ್ರಶ್ನೆಯನ್ನ ಮಾಡಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಅಂದ್ರೆ ಪ್ರಮುಖವಾಗಿ ಅಧಿಕಾರಿ ದಸ್ತಗೀರ್ ಆಗಿರ್ಬೋದು, ಶಾಂತಕುಮಾರ್, ಗಜಾನಂದ್ ಮತ್ತು ಸಂಗಮೇಶ್ ಎನ್ನುವ ಸಿಬ್ಬಂದಿಗಳು ಈ ಪತ್ರಕರ್ತನ ಮೇಲೆ ಮನ ಬಂದಂತೆ ಥಳಿಸಿ ಗುಂಡಾವರ್ತನೆಯನ್ನ ಮಾಡಿದ್ದಾರೆ. ಈ ವಿಡಿಯೋ ಈಗ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿದೆ. ಒಬ್ಬ ಅಧಿಕಾರಿಯಾಗಿ, ಅಧಿಕಾರಿಗಳಾಗಿ, ಸಿಬ್ಬಂದಿಗಳಾಗಿ ಕಾನೂನು ಸೇವೆಯಲ್ಲಿ ಸರ್ಕಾರಿ ಸೇವೆಯನ್ನ ಸಲ್ಲಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಪತ್ರಕರ್ತನ ಮೇಲೆ ಮನಬಂದಂತೆ ಥಳಿಸ್ತಾರೆ ಅಂತಂದ್ರೆ ಇವರು ಸರ್ಕಾರಿ ಸಿಬ್ಬಂದಿಗಳಲ್ಲ, ಇವರು ಗೂಂಡಾಗಳು ಅನ್ನುವ ಚರ್ಚೆ ಈ ಸಂದರ್ಭದಲ್ಲಿ ನಡೀತಾ ಇದೆ.
ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ, ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ದಸ್ತಗೀರ್ ಅಧಿಕಾರಿಗೆ ನನ್ನ ಪ್ರಶ್ನೆ ಇದೆ ನೇರವಾಗಿ, ನೀವು ಸರ್ಕಾರಿ ಸೇವೆಯಲ್ಲಿ ಇದ್ದುಕೊಂಡು ಗುಂಡಾವರ್ತನೆ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಅಥವಾ ಭಾರತದ ಕಾನೂನು ನಿಮ್ಗೆ ಏನಾದ್ರೂ ಗೊತ್ತಿದೆನಾ? ಅಥವಾ ಸಂವಿಧಾನ ಏನಾದ್ರೂ ಓದಿದ್ದೀರಾ? ಇವೆಲ್ಲವನ್ನ ಓದಿದ ನಂತರವೇ ನೀವು ಸರ್ಕಾರಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ. ಇಷ್ಟು ಕೂಡ ಕಾಮನ್ ಸೆನ್ಸ್ ಬೇಡವಾ ನಿಮ್ಗೆ? ಒಬ್ಬ ಪತ್ರಕರ್ತ ಬಂದು ಅಲ್ಲಿರ್ತಕ್ಕಂಥ ಸುದ್ದಿಯನ್ನ ಮಾಡೋದಕ್ಕೂ ಕೂಡ ಅವನಿಗೆ ಅವಕಾಶ ಇಲ್ವಾ? ಅದಕ್ಕೂ ಕೂಡ ನಿಮ್ಮ ಪರ್ಮಿಷನ್ ತೆಗೆದುಕೊಳ್ಬೇಕೇನ್ರಿ? ಅಲ್ಲಿರ್ತಕ್ಕಂಥ ಒಬ್ಬ ಸಿಬ್ಬಂದಿ ಹೇಳ್ತಾನೆ, ನೀನು ಯಾರ ಪರ್ಮಿಷನ್ ತಗೊಂಡು ವಿಡಿಯೋವನ್ನ ಮಾಡ್ತಾ ಇದೀಯಾ ಅಂತ ಪ್ರಶ್ನೆ ಮಾಡ್ತಾನೆ. ನಿನ್ನ ಪರ್ಮಿಷನ್ ತೆಗೆದುಕೊಳ್ಳಕ್ಕೆ ನೀನೇನ್ ರಾಷ್ಟ್ರಪತಿನ ಅಥವಾ ಸುಪ್ರೀಂ ಕೋರ್ಟ ನೀನು? ನೀನೊಬ್ಬ ಕೇವಲ ಏನಪ್ಪಾ ಅಂದ್ರೆ ಸರ್ಕಾರಿ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ವ್ಯಕ್ತಿ. ಸಾರ್ವಜನಿಕರಿಗಾಗಿ ಸೇವೆ ಕೊಡ್ಬೇಕೇ ಹೊರತು ನೀನು ಯಾರ ಮೇಲೆಯೂ ಕೂಡ ಹಲ್ಲೆ ಮಾಡುವ ಹಕ್ಕು ನಿನಗಿಲ್ಲ. ನಿನಗಿಷ್ಟು ಕೂಡ ಜ್ಞಾನ ಬೇಕು. ಸ್ವತಃ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸಾರ್ವಜನಿಕರೇ ಆಗಲಿ ಪತ್ರಕರ್ತರೇ ಆಗಲಿ ಸರ್ಕಾರಿ ಜಾಗದಲ್ಲಿ ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ವಿಡಿಯೋವನ್ನ ಮಾಡಬಹುದು. ಯಾಕೆ ಅಂತ ಕೇಳಿದ್ರೆ ಸರ್ಕಾರಿ ಕಚೇರಿಗಳಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಸಾರ್ವಜನಿಕರ ಮುಂದೆ ಇಡಬೇಕು, ಎವಿಡೆನ್ಸ್ ರೂಪದಲ್ಲಿ ಹೊರಗೆ ಬರಬೇಕು ಅಂದ್ರೆ ವಿಡಿಯೋ ಮಾಡದೆ ಹೇಗೆ ಹೇಗ್ರಿ ಗೊತ್ತಾಗುತ್ತೆ? ನಿಮ್ಮ ಪರ್ಮಿಷನ್ ಯಾಕೆ ಬೇಕು? ನಿಮ್ ಕೆಲಸ ನೀವು ನಿಯತ್ತಾಗಿ ಮಾಡ್ತಾ ಇದ್ರೆ ಮಾಡ್ತಾ ಇರ್ಬೇಕಷ್ಟೇ. ಏನೋ ಹೇಳಿದ್ರೆ ಏನೋ ಮುಚ್ಕೊಂಡು ಹೋಗ್ಬೇಕು ಅಂತ, ತಿಕಾ ಮುಚ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ ಅಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ. ನಿನಗೇನಾದ್ರೂ ಬಾಯಿನ ಬೊಂಬೈನ ನಿಂದು? ಆ ಈ ರೀತಿಯಾಗಿ ಒಬ್ಬ ಪತ್ರಕರ್ತನಿಗೆ ಏಕವಚನದಲ್ಲಿ ಮಾತನಾಡಿ ಅವನ ಮೇಲೆ ಮನ ಬಂದಂತೆ ಕಳಿಸಿದ್ದೀರಲ್ಲ, ನೀವು ನಿಜವಾಗ್ಲೂ ಕೂಡ ಸರ್ಕಾರಿ ಸೇವೆಯಲ್ಲಿ ಮುಂದುವರಿಯೋದಕ್ಕೆ ಅರ್ಹರಲ್ಲ ನೀವು.
ಸರ್, ಅದಕ್ಕೆ ನಾ ಅಗ್ರಿದ್ದೀನಿ ಬಿಡಿ.
ಈಗಾಗಲೇ ಈ ಮೂರು ಮಹಾನುಭಾವರ ಮೇಲೆ ದಸ್ತಗೀರ್ ಆಗಿರ್ಬೋದು, ಸಂಗಮೇಶ್, ಶಾಂತಕುಮಾರ್, ಗಜಾನಂದ್ ಸಿಬ್ಬಂದಿಗಳ ಮೇಲೆ ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ. ಇವರ ಮೇಲೆ ಈಗಾಗಲೇ ಪ್ರಕರಣವನ್ನು ಕೂಡ ದಾಖಲಿಸಲಾಗಿದೆ. ಗಾಂಧಿ ಪೊಲೀಸ್ ಗಂಜಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ನಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಿಸಲಾಗಿದೆ. ಇವ್ರ ಮೇಲೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಅಲ್ಲಿರ್ತಕ್ಕಂಥ ಅಧಿಕಾರಿ ಆ ಪತ್ರಕರ್ತನನ್ನ, ಪತ್ರಕರ್ತ ರವಿ ಭೂಸುಂಡೆಯನ್ನ ಎದೆ ಮೇಲೆ ಅಂಗಿ ಹಿಡಿದು ಏಳೆಂಟು ಏಟಗಳನ್ನ ಹೊಡಿತಾನೆ. ತದನಂತರ ಏನಪ್ಪಾ ಅಂತ ಕೇಳಿದ್ರೆ ಖಾಸಗಿ ವಾಹನದಲ್ಲಿ ಕೂಡೋ ಕೂಡೋದಕ್ಕೆ ಹೇಳ್ತಾನೆ. ಯಾಕಪ್ಪ ನೀನ್ ಏನಾದ್ರು ಪೊಲೀಸ? ಅವನೇನಾದ್ರೂ ಅಪರಾಧ ಮಾಡಿದಾನ ರಸ್ತೆಯ ಮೇಲೆ? ಯಾರ ಮೇಲೆ ಆದ್ರೂ ಹಲ್ಲೆ ಮಾಡಿದಾನ? ಏನ್ ಮಾಡಿದಾನ? ವಿಡಿಯೋ ಮಾಡಿದ್ದಕ್ಕೆ ಈ ರೀತಿಯಾಗಿರ್ತಕ್ಕಂಥ ನೀನು ಅವನನ್ನ ಹರೆಸ್ಮೆಂಟ್ ಮಾಡ್ತೀಯಾ ಅಂತಂದ್ರೆ ನೀನ್ ಎಷ್ಟು ಗುಂಡಾ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರಬೇಕು ಅಧಿಕಾರಿಯಾಗಿ. ಇವ್ರ ನಾಲ್ಕು ಜನರ ಮೇಲೆ ಇನ್ನು ಕೊನೆಯದಾಗಿ ಹೇಳ್ತಾನೆ, ನಿನ್ನ ಹತ್ರ ದಮ್ ಇದ್ರೆ, ಅದು ಇನ್ನೊಂದು ಪದ ಇದೆ ನಾನು ಬಳಸೋದಿಲ್ಲ ಪತ್ರಕರ್ತನಾಗಿ, ನಿನ್ನ ಹತ್ರ ದಮ್ ಇದ್ರೆ ಈಶ್ವರ್ ಖಂಡ್ರೆ ಹೋಗು ಕೇಳು ಅಂತ ಹೇಳ್ತಾನೆ. ಸಚಿವರೇ, ನಿಮ್ಮ ಅಧಿಕಾರಿಗಳು ನಿಮಗೆ ನೀಡ್ತಿರ್ತಕ್ಕಂತ ಗೌರವ ಇದು.
ಇಂಥ ಅಧಿಕಾರಿಗಳು ನಿಮ್ಮ ಜಿಲ್ಲೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ಬಾಯಿಯಲ್ಲಿ ಹತೋಟಿ ಇಲ್ಲ. ಇನ್ನು ಸಾರ್ವಜನಿಕರಾಗ್ಲಿ ಪತ್ರಕರ್ತರ ಮೇಲೆ ಏಕಾಏಕಿ ದಾಳಿ ಮಾಡ್ತಾರೆ, ಗುಂಡಾ ರೀತಿ ವರ್ತನೆ ಮಾಡ್ತಾರೆ ಅಂತಂದ್ರೆ ಇವ್ರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನೀವು ಕೂಡ ನೋಡ್ಬೇಕು. ನಿಮ್ಮ ಗಮನಕ್ಕೂ ಕೂಡ ಈ ಒಂದು ವಿಷಯವನ್ನ ತರ್ತೇನೆ. ಪತ್ರಕರ್ತರು ಅಂತಂದ್ರೆ ಏನ್ ಅನ್ಕೊಂಡಿದ್ದೀರಾ? ನಿಮ್ಮ ಮನಸ್ಸಿಗೆ ಒಂದಾಗಿ ವರ್ತನೆ ಮಾಡ್ತೀರಾ? ಇನ್ನೊಂದ್ ಹೇಳ್ತೀನಿ, ತಪ್ಪು ತಪ್ಪೇ. ಅವ ಪತ್ರಕರ್ತರು ಮಾಡಿದ್ರು ತಪ್ಪೇ, ನೀವು ಮಾಡಿದ್ರು ಕೂಡ ತಪ್ಪೇ. ಒಂದ್ ವೇಳೆ ಪತ್ರಕರ್ತ ತಪ್ಪು ಮಾಡಿದ್ರೆ, ಅನುಚಿತವಾಗಿ ವರ್ತನೆಯನ್ನು ಮಾಡಿದ್ರೆ ಕಾನೂನಿನಲ್ಲಿ ಅದಕ್ಕೆ ಅವಕಾಶಗಳಿದಾವೆ. ಅವನ ಮೇಲೆ ನೀವು ಕ್ರಮವನ್ನ ಕೈಗೊಳ್ಳಬಹುದು, ಪೊಲೀಸ್ ಠಾಣೆಗೆ ಹೋಗ್ಬಹುದು, ಎಫ್ I R ಅನ್ನು ಕೂಡ ದಾಖಲಿಸಬಹುದು. ಆದ್ರೆ ನಿಮಗೆ ಹಲ್ಲೆ ಮಾಡ್ತಿರ್ತಕ್ಕಂಥ ಅಧಿಕಾರ ಖಂಡಿತವಾಗ್ಲೂ ಕೂಡ ಇಲ್ಲ. ಸಾರ್ವಜನಿಕರು ಕೂಡ ನಿಮಗೆ ಪ್ರಶ್ನೆ ಮಾಡಬಹುದು, ಒಬ್ಬ ಅರಣ್ಯ ಅಧಿಕಾರಿಯಾಗಿ ಇಷ್ಟೊಂದು ದರ್ಪವನ್ನ ಮೆರಿತೀರಿ ಅಂತಂದ್ರೆ ಇನ್ನು ಪೊಲೀಸ್ ಅಧಿಕಾರಿ ಆದ್ರೆ ಯಾ ಎಷ್ಟು ಜನರ ಮೇಲೆ ಅನ್ಯಾಯ ಮಾಡ್ತಿದ್ದೀರಿ ನೀವು. ಈಗಲಾದ್ರೂ ಪೊಲೀಸ್ ಇಲಾಖೆ ಇನ್ವೆಸ್ಟಿಗೇಷನ್ ಮಾಡಿ ಇಂತಹ ದರ್ಪದಿಂದ ಮೆರೆತಿರ್ತಕ್ಕಂಥ ಅಧಿಕಾರಿಗಳನ್ನ ಕೂಡಲೇ ಸೇವೆಯಿಂದ ವಜಾ ಮಾಡ್ತಿರ್ತಕ್ಕಂಥ ಕೆಲಸ ಮಾಡಬೇಕು ರಾಜ್ಯ ಸರ್ಕಾರ. ಸಿದ್ದರಾಮಯ್ಯನವರೇ ನೋಡಿ, ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಆಗ್ತಿರ್ತಕ್ಕಂಥದ್ದು. ಈಗ ಎಫ್ I R ಕೂಡ ಆಗಿದೆ, ಸ್ಕ್ರೀನ್ ಮೇಲೆ ತೋರಿಸ್ತೇನೆ ನಾನು ನಿಮಗೆ. ಎಫ್ I R ಆದ ನಂತರವೂ ಕೂಡ ಇವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನೀವು ರಾಜಕಾರಣಿಗಳು, ಇತ್ತ ಅಧಿಕಾರಿಗಳು ಒಂದು ನಾಣ್ಯದ ಎರಡು ಮುಖಗಳೇ ಅಂತ ಇಡೀ ರಾಜ್ಯಕ್ಕೆ ತೋರಿಸ್ಬೇಕಾಗತ್ತೆ. ತಪ್ಪು ಮಾಡಿದಾರ ತಾನೇ, ತಪ್ಪು ಮಾಡಿದಾರಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಲೇಬೇಕು. ಅವ ಸರ್ಕಾರಿ ಅಧಿಕಾರಿ ಆಗಿರ್ಲಿ, ಸಾರ್ವಜನಿಕರೇ ಆಗಿರ್ಲಿ, ಯಾರೇ ಆಗಿರ್ಲಿ, ತಪ್ಪು ತಪ್ಪೇ ಅಲ್ಲವಾ? ಮಾನ್ಯ ಸಚಿವರೇ, ನಿಮ್ಮ ಹೆಸರು ಕೂಡ ಇದರಲ್ಲಿ ತೆಗೆದುಕೊಂಡಿದ್ದಾರೆ. ನೀವು ಕ್ರಮ ಕೈಗೊಳ್ಳೋದಕ್ಕೆ ಪ್ರೇರೇಪಣೆಯನ್ನ ನೀಡ್ತೀರಾ ಅಥವಾ ಈ ಅಧಿಕಾರಿಗಳನ್ನ ಬಚಾವ್ ಮಾಡ್ತೀರಾ ಎನ್ನುವ ಪ್ರಶ್ನೆ ನಿಮಗೆ ನೇರವಾಗಿ ಕೇಳ್ತಾನೆ. ಮತ್ತೊಮ್ಮೆ ಪತ್ರಕರ್ತರೊಂದಿಗೆ ಈ ರೀತಿಯಾಗಿ ಅನುಚಿತ ವರ್ತನೆಯನ್ನ ಮಾಡಿದ್ರೆ ಅತ್ಯಂತ ಎಚ್ಚರಿಕೆ, ದೊಡ್ಡ ಎಚ್ಚರಿಕೆ ಗಂಟೆಯನ್ನ ಈ ಸಂದರ್ಭದಲ್ಲಿ ನೀಡ್ತಾನೆ. ನಮಸ್ಕಾರ.
ಮ್ಯಾಗ ಕೆಲ್ ನೋಡ್ರಿ, ಜಾರ್ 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 ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಆ ಜಾರ್ ನಿಂದ್ರ, ಜಾರ್ ನಿಂದ್ರ,
ಸರ್ ಹೊಡೆದ್ರೆ ಸರ್ ಹೊಡೆದ್ರೆ
ಹೈರಾಣ್ ಮಾಡ್ತಿದ್ದಿ.
ಜಾರ್ ನಿಂದ್ರ, ಜಾರ್ ಜಾರ್.
ಸರ್ ಹೊಡೆದ್ರೆ ಹೈರಾಣ ಐತಿ ನೋಡ್ರಿ.
ಸರ್ ಸರ್
ಇಲ್ಲ
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ ಅವ್ರ ಏನೋ
ಹೊಡೆದ್ರೆ ಹೈರಾಣ ಐತಿ, ನೀವು ಹೇಳ್ತಿ ಕೇಳಿ ಫಸ್ಟ್
ವಿಡಿಯೋ ಮಾಡಬೇಡ ಅಂತ ಹೇಳಿದಾರೆ.
ಸರ್ ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ, ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಕೊಡ್ತಿದ್ದೀನಿ. ಆಯ್ತು ಹೊಡಿ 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 ಹೊಡ್ರಿ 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 ಸರ್ ಹೊಡ್ರಿ
ಆ ಥರ ಎತ್ತಬೇಡ, ಎತ್ತಬೇಡ.
ಏನಾಯ್ತಪ್ಪ?
ಸರ್ ಹೊಡ್ರಿ
ಹಾ,
ಏನಾಯ್ತದ?
ಸರ್ ಹೊಡ್ರಿ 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 ನಮಗೆ ನಮ್ಮ ಆಫೀಸರ್ ಪರ್ಮಿಷನ್ ಸರ್ ನಮಗೆ ಆಫೀಸಿಂದ.
ಪರ್ಮಿಷನ್ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ
ಹಾಂ
ಕೇಸ್ ಮಾಡಿ ತೋರಿಸ್ತೇನೆ
ತಪ್ಪದಲ್ಲ.
ಆಯ್ತು, ಮಾಡಿ ಮಾಡಿ ಮಾಡಿ
ನಾನು,
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಮಾಡಿ ಮಾಡಿ ಸರ್ ಸರ್ ಮಾಡಿ
ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ನೀ ಬೇರೆ ಏನೋ
ಒಳ್ಳೇದು ಹಂಗೆ ಬಿಡಿ ಹಂಗೆ ಬಿಡಿ
ಒಂದು ಕಿಲ್ ನೋಡ್ರಿ.
ತಿಳ್ಕೊಂಡ್ರಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಹೊಡಿ ಸರ್ ಸರ್ ಹೊಡ್ರಿ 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 ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್ ಒಳ್ಳೇದು ಹೊಡಿ ಹೊಡ್ರಿ ಇಲ್ಲ ಹೊಡ್ರಿ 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 ಸರ್ ತಗೊಳ್ಳಿ ತಗೊಳ್ಳಿ
ಮಾತಾ ಬನ್ನಿ. ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ ಒಂದು ಫೋನ್ ಸೀಸ್ ಮಾಡ್ರಿ, ಹಿಡ್ಕೊರ
ಅಲ್ಲಿ ತಗೊಂಡಿದಾರ ನೋಡ್ರಿ ಅವ್ರು, ತಗೊಂಡಿದಾರ ನೋಡ್ರಿ ಅವ್ರು ಫೋನ್ ಯಾರು ತಗೊಂಡಿದಾರೆ, ತಗೊಂಡಿದಾರ ನೋಡ್ರಿ, ತಗೊಂಡಿದಾರ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್ ತಗೊಳ್ಳಿ ಸರ್ ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇವ್ ಹಿಡ್ಕೊರಪ್ಪ,
ತಗೊಂಡಿದಾರ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೊರಿ. ಇವ ಏಟ್ ಶಾನೆ ಅದ ನೋಡೋರಿ ಅವ.
ಹೇಳ್ರಿ. ಹ್ಮ್
ಸಂಜಾಣ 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 ಜರ ಅಂದ್ರೆ
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದಿ.
ಅರೆ ಅವ್ರು ಬೇರೆ, ಅರೆ ಅರೆ
ಬೀರಪ್ಪನ ಗುಡಿ ಬರ್ತಾನೆ ಜಗಳ
ಏಯ್
ಓ ಸರ್,
ಸಂಜಾಣ ಬೀರಪ್ಪನ ಗುಡಿ ಬರ್ತಾರೆ, ಜಗಳ ಆಗ್ಯದ ಬೀರಪ್ಪನ ಗುಡಿ ಬರ್ತಾರೆ.
ಏಯ್ ಈಗ ಮಾತಾಡ್ಬೇಡಿ. ಈಗ ಏನು ಫರಕ್ ಆಯ್ತದ? ಏನು ಫರಕ್ ಆಯ್ತದ?
ಇದು ಹೊಡಿ ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬೈ
ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ
ಜನ ಅಂದ್ರೆ ಒಂದು ಜಗಳ
ಆಫೀಸರ್ ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜಾರ್ ನಿಂದ್ರಿ ಸರ್, ಸರ್ ಸರ್ ಕಿಲ್ ನೋಡ್ರಿ
ಸರ್ ಕೇಳಿ
ಏಯ್
ಸರ್, ಯಾರಿಗೆ ಅಗರ ಒಂದ್ ವೇಳೆ ಗೊತ್ತಿಲ್ಲ
ನಾ ಏನ್ ಹೇಳ್ತಾ ಇದೀನಿ, ನಮ್ಮ ಆಫೀಸಿಗೆ ಬಂದಿದ್ದೆ ಸರ್, ನಾವ್ ಯಾರಿಗೂ
ಮಾತ್ ಈಗ ಬೇಡ, ಈಗ
ಸರ್, ಅದು ನಮ್ಮ ಮನೆ ಅಲ್ಲ ಸರ್, ತಾವು
ಹೊಡಿತಾರ ಹೊಡಿ ಸರ್,
ಮಾತ್ ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ನಾವು
ಹೊಡಿತೀರಿ ಹೊಡಿ
ದಾರ್ಯಾಗ ಬಂದ್ ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾ ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನೆಡ್ತಾ ಇದೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಹಾಂ, ತರ್ಸಿ ಸರ್,
ಸರ್.
ಏ ಜೀಪ್ತಾರೆ ಫೋನ್ ಹಚ್ಚು.
ತರ್ಸಿ ಸರ್, ತರ್ಸಿ ತರ್ಸಿ ತರ್ಸ್ರಿ ತರ್ಸಿ ಸರ್.
ನಿಂದ್ರಿ, ಎಲ್ಲಿ ನಿಂದ್ರಿ. ಏ ಹಿಡ್ಕೋರಿ, ಏ ವಿಜಯ್, ಏಯ್ ನಿಂದ್ರಪ್ಪ, ಅಲ್ಲಿ ನಿಂದ್ರ,
ಈಗ ನಾ ಹೋಗಲ್ರಿ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್,
ಫೋನ್ ಹಚ್ಚ ಅಂತ
ಮಾತಾಡ ನಿಂದ್ರ,
ಇರ್ಲಿ ಬಿಡ್ರಿ
ಹೇಳಿಲ್ಲ.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ನಿಂದ್ರ ಫಸ್ಟ್.
ಸರ್. ವೇಟ್ ಮಾಡ್ರಿ, ವೇಟ್ ಮಾಡಿ, ವೇಟ್ ಮಾಡ್ರಿ.
ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ? ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ ಕೂಡ
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡ್ದ
ಇರ್ಲಿ ಎಲ್ಲ ಹಂಗಲ್ಲ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಅರೆ ನಿಂದ್ರಿ. ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್,
ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ, ಏನ್
ಏ ಬಾ ಬನ್ನಿ ಬಾ.
ನಾವು ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ, ಕಾರ್ ತಗೋ.
ಏ ಯಾರಿಗೆ ಕೇಳಿ ಮಾಡ್ತೇಪ ಇವೆಲ್ಲ?
ಸರ್?
ನಿಂಗೆ ನಿಂಗೆ ವಿಡಿಯೋ ಮಾಡ್ಬೇಡ ಅಂದಿಲ್ಲ, ನಿಂಗೆ ಹೇಳಿ
ಹೇಳೋದು ಕೇಳಿ ಸರ್, ಹಂಗೆ ಬಿಡ್ರಿ
ಏ ನಡಿ,
ಮಾಡ್ಬೇಕಂತ ಅಂದಿಲ್ಲ. ನಿಂಗೆ
ಸರ್.
ಏಯ್
ಏನ್ ವಿಡಿಯೋ
ಏ
ಸರ್ ಚಂದ ಇಲ್ಲ
ಮಾಡ್ತೇನೆ?
ನಡಿನೋ,
ನೋಡ್ರಿ
ಒದ್ಬಿಡ್ತೀನಿ ಮಗನೇ.
ನಡಿ
ಸಾಹೇಬ್ರೆ.
ನಡಿ ಒಳ ನಡಿ.
ಯಾವ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಿದ್ದೆ ನೀನು?
ನಡಿ, ನೀ
ಸಾಹೇಬ್ರೆ
ಹಾ, ಯಾವ ಯಾವ ಪ್ರೆಸ್ ನಿಂದು?
ತೋಲ್ ದಾರ್ಕರಿ ಕಾಣತ್ತಿ, ನಡಿ ನೀ
ಸರ್ ಕೂತ್ಗೆ ಸರ್,
ಯಾವ ಪ್ರೆಸ್ ನಿಂದು?
ನಡಿ
ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ
ಚಲೋ,
ನಡಿ
ಯಾವ ಪ್ಲೇಸ್ ನಡೆ.
ಕೇಳ್ರಿ ಅವ್ರು, ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ
ಸರ್.
ನೀನ್ ಯಾರು?
ಏ ನಡಿಯಪ್ಪ ನಡಿ,
ಸರ್ ಹಾಂ
ಸರ್. ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಒಂದು ಸೆಕೆಂಡ್ ಸರ್,
ನಡಿ ಒಳಗ್ ಕೊಡ್ನಿ,
ನಡಿ ಒಳಗ್
ಸರ್ ಕೂತಾ ಇದೀನಿ ಸರ್.
ನಡಿ ಒಳಗಡೆ.
ಹೋಗ್ ಪೈಲೆ.
ಸರ್ ಸರ್ ನಿಮ್ಗೆ ಅಣ್ಣ
ಏಯ್ ನಡಿ,
ಏಯ್ ಓದಿಲ್ಲ
ಹತ್ ನಡಿ ನಡಿ.
ಸರ್ ಫೋನ್ ಹಚ್ಚಿರಿ ನಾಯಕ್ರೆ, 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 ಶಕ್ತಿ ಫೋನ್ ಹತ್ರಿ ನಾಯಕ್ರೆ, ಶಕ್ತಿ ಫೋನ್ ಹತ್ರಿ
ವಿಡಿಯೋ ಮಾಡ್ಕೊತ ನಾಟಕ ಮಾಡತ್ತ ಬಂತ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಕಾರ್ ಕೊಡ್ರಿ, ಅಲ್ಲಿ ನೋಡ್ರಿ, ಆಯ್ತು ಬರ್ತೇನೆ ನೋಡ್ರಿ.
ನಾಯಕ್ರೆ.
ಏಯ್ ಮಾ ಮಾತಾಡಿದೆ ನಾನು ಹೊಡ್ತೀನಿ.
ಸಾಹೇಬ್ರೆ, ನಾವ್ ಏನ್ ಮಾಡೋದು ಇಲ್ಲ ಮಾತಾಡ್ತಾ ಇಲ್ಲ ಸರ್ ನೀವು.
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡಿದ್ರೆ ಏನು ಇರೋದ ಇಲ್ಲಿ? ಹಾ, ಸರ್ಕಾರದವ್ರ ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು, ಕರೆಕ್ಟ್ ಸರ್.
ಹಾ,
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ ಹೌದು ಹೌದು ಹೌದು.
ಎದಕ್ಕೆ ನಾಟಕ
ಇಲ್ಲ ತಮ್ಮ ಕರ್ತವ್ಯ ತಾವು ಮಾಡ್ತಾ ಇದ್ದೀವಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಯಾವನಿಗೆ ಯಾವನಿಗೆ ಕೇಳಿ ವಿಡಿಯೋ ಮಾಡಿದ್ವಿ?
ಸರ್
ಏಯ್
ಯಾವನಿಗೆ ಕೇಳಿದ್ನಿ?
ಸಾಹೇಬ್ರ, ಇಲ್ಲಿ ನಮ್ಮ ಆಫೀಸ್ ಐತಿ ಸರ್, ಇಲ್ಲಿ ಮ್ಯಾಲೆ.
ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರೆ ಸಾಹೇಬ್ರ ಏನ್ ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ
ಏ
ಕೇಳ್ಬಿಟ್ಟು ನಾ ಏನು
ಏ ನೀ
ಏನ್ ಕೇಳ್ಬೇಡ
ನೀವು ಏನಂದ್ರೆ ಕೇಳ್ಬೇಡ್ರಿ ಅಂತ
ಸರ್.
ನೀ ಕಾನೂನು
ಏನ್ ಕೇಳ್ಬೇಡ?
ಹೋಲ್
ತಿಳ್ಕೊಂಡಿದ್ದಿ ನೀನು?
ಏ ಯಾರಿಗೆ ಕೇಳ್ಬೇಡ ವಿಡಿಯೋ ಮಾಡ.
ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ.
ಗಾಡಿ ತೆಗಿಯಪ್ಪ.
ಹೋಲ್ ಬಿಡಿ ಸರ್, ಹೋಲ್ ಬಿಡಿ
ಏಯ್ ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ,
ಆಫೀಸ್ ತಗೊಂಡು
ಅಲ್ಲಿ ಆಫೀಸಿಗೆ ನಡಿ ಮಾಡ್ತೀನಿ ನಿಮ್ಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು ಹೊಡ್ಕೊಂಡು
ಅಲ್ಲ ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಕಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬಿಟ್ಟು ಹೆಂಡ್ರ ಮಕ್ಕಳು ಬಿಟ್ಟು ಮಾಡಲ್ಲ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಎದಕ್ಕೆಲ್ಲ ಉಪವಾಸ
ಯಾವಂದ್ರೆ ಪುಣ್ಯಧಾಮ ಅದ, ಯಾವಂದ್ರ ಮಿನಿಸ್ಟರ್ಗೆ ಹೋಗಿ ಕೇಳಕ
ಇಲ್ಲಿ ರಾತ್ರಿ ಆಗೋಲ್ಲ.
ಸರ್. ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ. ಅಲ್ಲ ಈಟ್ ಮಾತಾಡೋ ಇಟ್
ಏ
ಯಾಕಂದ್ರೆ ನಾನೊಬ್ಬ
ಏ
ಮಾತಾಡ್ಬೇಡ್ರಿಪ್ಪ.
ಪೊಲೀಸರ ತಂದೆ,
ಈಟ್
ಏ ಮಾತಾಡಂಗಿದ್ದ
ಪೊಲೀಸು.
ಮಾತಾಡಕ್ಕೆ ಪುಣ್ಯಧಾಮ ಇದ್ರೆ
ಆಫೀಸಿಗೆ ಬಂದು ಮಾತಾಡೋಣ, ನೀ ಹೆಚ್ಚಿಗೆ ಮಾತಾಡ್ಬೇಡಿ, ಸುಮ್ಮನೆ
ಆಯ್ತು ಆಯ್ತು, ಓಕೆ, ಆಯ್ತು ಆಯ್ತು
ಅಲ್ಲ, ಈಟ್ ಮಾತಾಡಕ್ಕೆ ಪುಣ್ಯಧಾಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವಂದ್ರ.
ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಸರ್. ತಾವು ಅಧಿಕಾರಿ ಇದ್ದೀರಿ, ಆಯ್ತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ, ಏನ್ ಹೇಳಿದ ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ.
ಹೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ ಆಯ್ತು.
ಬರ್ತಾನ ಒಬ್ಬ ವಿಡಿಯೋ ಮಾಡ್ತಾನೆ ಏನೋ.